ಚಿಂತಾಮಣಿ ತಾಲೂಕಿನ ಯಗವಕೋಟೆ ನಲಿಕಲಿ ಶಾಲೆಯಲ್ಲಿ 1ನೇ ತರಗತಿ ಓದ್ತಾ ಇದ್ದಂತಹ ಯಶವಂತ್ಗೆ ಟೀಚರ್ ಸರಸ್ವತಿ ಹಲ್ಲೆಯನ್ನ ನಡೆಸಿದ್ದು, ವಿದ್ಯಾರ್ಥಿಯ ಬಲಗಡೆ ಕಣ್ಣು ಕಳೆದುಕೊಂಡಿದ್ದಾನೆ. 3 ಬಾರಿ ಆಪರೇಷನ್ ಮಾಡಿಸಿದ್ರು ಕೂಡ ಕಣ್ಣು ಕಾಣದೆ ಯಶವಂತ್ ಪರದಾಡ್ತಾ ಇದ್ದಾನೆ. ಇನ್ನು ಬಿಇಒ ಪೊಲೀಸರಿಗೆ ದೂರು ಕೊಟ್ಟಿದ್ರು ಕೂಡ ಯಾವ ಅಧಿಕಾರಿಗಳು ಕೂಡ ದೂರನ್ನ ದಾಖಲಿಸಿಕೊಳ್ತಾ ಇಲ್ಲ. ಈ ಸಂಬಂಧ ಚಿಂತಾಮಣಿ ತಾಲೂಕಿನ ಕೆಂಜಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಇರಿ ಇರಿ, ಇಲ್ಲ ಕರೆಕ್ಟ್ ಆಗಿದೆ ನೋಡಿ.
ಹಾಂ.
ನೀರು ಬಂದ್ಬಿಡ್ತಾ ಇದೆ ಪಾಪ. ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ?
ಹಾಂ, ನಲಿಕಲಿ.
ಏನಾಗಿದೆ ನಿನಗೆ ಕಣ್ಣಿಗೆ? ಯಾರು ಹೊಡೆದ್ರು?
ಮ್ಯಾಮ್ ಕೋಲಲ್ಲೇ ಕುತ್ಕೊಂಡು ನಿಂಗೆ ಕೋಲ ಹಿಂಗೆ ಹಾಕಿದ್ದಾರೆ.
ಹಾಂ, ನೀನೇನು ಮಾಡಿದೆ ಅವ್ರು ಹಾಕಕ್ಕೆ?
ಹಾಂ, ಮತ್ತೆ
ಅಲ್ಲ, ಏನಕ್ಕೆ ಹೊಡೆದಿದ್ದು ಮೇಡಮ್ ನಿಮಗೆ?
ನಂಗೆ ಹಾಂ
ಏನಕ್ಕೆ ಹೊಡೆದಿದ್ದು?
ಯಾರಿಗೋ ಹೊಡ್ಯಕ್ಕೆ ಹೋಗಿ ನನಗೆ
ಹ್ಞೂ, ನಿನ್ಗೆ ಬಿದ್ದಿದೆ. ಹ್ಞೂ.
ಬಿಸಾಕಿದ್ದ, ಹಂಗೆ ಹೊಡೆದಿದ್ದ? ಯಾವುದ್ರಲ್ಲಿ ಬಿಸಾಡಿದ್ ನಿನಗೆ ಕೋಲು?
ದೊಡ್ಡ ಕೋಲಲ್ಲಿ
ಹ್ಞೂ, ಬಂದು ಹೊಡೆದಿದ್ದ, ಬಿಸಾಡಿದ್ದ ಕೋಲನ್ನು?
ಹಿಂಗೆ ಹಿಂಗೆ ಹಾಕಿದ್ದು.
ಮೇಡಮ್ ಹೆಸ್ರೇನು?
ಹೌದಾ?
ಸರಸ್ವತಿ ಮಿಸ್ಸು.
ಹ್ಞೂ.
ಹ್ಞೂ,
ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
2ನೇ ಕ್ಲಾಸು.
2ನೇ ಕ್ಲಾಸ್. ಈಗ ಹೊಡೆದಿರೋದು ಯಾವಾಗ?
ಗುರುವಾರ.
ಈಗ ಕಣ್ಣು ಕಾಣಿಸ್ತಾ ಇದೆಯಾ ನಿನಗೆ?
ಇಲ್ಲ.
ಹಾಂ,
ಏನು ಹೇಳಿ ಹಾಸ್ಪಿಟ್ಲ್ಗೆ ಹೋಗಿದ್ದಾ?
ಹ್ಞೂ, ಕಣ್ಣು ಬರಲ್ಲ ನನಗೆ.
ಏನು ಹೇಳಿದ್ರು ಡಾಕ್ಟ್ರೆಲ್ಲ? ನಿಂಗೆ ಬರಲ್ಲ ಅಂತ ಹೇಳಿದ್ರೆ ಕಣ್ಣು?
ಹ್ಞೂ ಹ್ಞೂ
ಅಪ್ಪ ಅಮ್ಮಗೆ ಹೇಳ್ದ ನೀನು?
ಹ್ಞೂ ಹಾಂ
ಏನು ಹೇಳಿದ್ರು ಅಪ್ಪ ಅಮ್ಮ ಎಲ್ಲ? ಅಪ್ಪ ಅಮ್ಮ ಎಲ್ಲ ಹೇಳಿದ್ರು?
ಹ್ಞೂ,
ಹ್ಞೂ
ಕೇಸ್ ಇಡಬೇಕು ಅನ್ನೋ ಕೇಸು ಇಡಬೇಕು.
ಹ್ಞೂ. ಏನು ಹೇಳಿದ್ರು? ಹ್ಞೂ.
ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ?
ಹಾಂ, ನಲಿಕಲಿ.
ಅಂತ ಮುರುಗಮಲ್ಲ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನ್ನ ಮಗ ಸರ್ ಯಗಕೋಟೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾನೆ.
ಎಷ್ಟನೇ ಕ್ಲಾಸ್?
1ನೇ ಕ್ಲಾಸ್ ಇದ್ದಾಗ, ಇವಾಗ 2ನೇ ಕ್ಲಾಸ್ ಸರ್ ಅವನು.
1ನೇ ಕ್ಲಾಸ್ ಇದ್ದಾಗ ನಾವು ಅವನ ಶಾಲೆಯಲ್ಲಿ ಬಿಟ್ಟು ಕೂಲಿಗೆ ಹೋಗಿದ್ವಿ. ಸಾಯಂಕಾಲ ಬರೋಷ್ಟರಲ್ಲಿ ಮೇಡಮ್ ಹೊಡೆದ್ಬಿಟ್ಟು ಮನೇಲಿ ಕರ್ಕೊಂಬಂದು ಮಲಗಿಸಿದ್ರು. ಸಾಯಂಕಾಲ ನನ್ನ ಮನೆಗೆ ಬಂದುಬಿಟ್ಟು ಏನಾಯಿತು ಅಂತ ಕೇಳಿದ್ದಕ್ಕೆ ನನ್ನ ಮಗ ಇಟ್ಕೊಂಡು ಮೇಡಮ್ ಹೊಡೆದ್ರು ಅಂತ ಹೇಳಿದ್ರು. ಯಾವ ಮೇಡಮ್ ಅಂದರು, ಇಂಗ್ಲೀಷ್ ಮೇಡಮ್ ಅಂತಂದರು. ಯಾರು ನಿಂಗೆ ಕರ್ಕೊಂಬಂದು ಮನೇಲಿ ಮಲಗಿಸಿದ್ದು ಅಂದರೆ ಅಡುಗೆ ಮಾಡೋರು ಕರ್ಕೊಂಡು ಮಲಗಿಸಿದ್ರು ಅಂತ ಕೇಳಿದ್ರು. ಹೇಳ್ದೆ ನನ್ನ ಮಗ. ಅಡುಗೆ ಮಾಡೋರ್ನ ಕೇಳಿದ್ರೆ ಹೌದು ಮೇಡಮ್ ಹೊಡೆದಿದ್ದಾರೆ, ಏನೂ ಆಗಿಲ್ಲಂತೆ, ನಾವು ಹಾಸ್ಪಿಟಲ್ ತೋರಿಸಿದ್ವಿ, ಡ್ರಾಪ್ಸ್ ಹಾಕು 2-3 ದಿವಸ ಆಮೇಲೆ ಸರಿ ಹೋಗುತ್ತೆ, ಯಾಕೆ ಸುಮ್ಮನೆ ಹೋಗಿ ಕೇಳ್ತೀಯಾ, ಮಗುಗೇನು ತೊಂದರೆ ಆಗಿಲ್ಲ, ಹಾಸ್ಪಿಟಲ್ ತೋರಿಸಿದ್ದಾರೆ ಅವರೇ ಅಂತಂದರು. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. 2-3 ದಿವಸ ಡ್ರಾಪ್ಸ್ ಹಾಕ್ತೆ ಸರ್. ಆಮೇಲೆ 3-4 ದಿವಸ ಆಯಿತು, ಕಣ್ಣು ನಾರ್ಮಲ್ ಆಯಿತು. ಆಮೇಲೆ ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬಿಟ್ಟು ಮೇಡಮ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಯಾಕೆ ಮೇಡಮ್ ಈ ಥರ ಹೊಡೆದಿದ್ದೀರಾ ಮಗುಗೆ ಅಂತಂದರೆ, ಬೈ ಮಿಸ್ಟೇಕಾಗಿ ಹೊಡೆದಿರೋದು, ನಾನು ಬೇಕು ಅಂತ ಹೊಡೆದಿಲ್ಲ, ತಪ್ಪಾಯಿತು ಅಂತ ಹೇಳಿದ್ರು. ಅವಾಗ ಸುಮ್ಮನೆ ಆಗಿಬಿಟ್ಟೆ. ಮತ್ತೆ 4-5 ತಿಂಗಳಾದಮೇಲೆ ಕಣ್ಣು ಅವರೇ ಆಧಾರ್ ಕಾರ್ಡ್ ತೆಗೆಸು ಅಂತ ಹೇಳಿದರು. ಹೋಗಿ ಆಧಾರ್ ಕಾರ್ಡ್ ತೆಗೆಸಿದ್ರೆ ಕಣ್ಣಲ್ಲಿ ನರ ಕಟ್ಟಾಗಿದೆ, ಏಟಾಗಿದೆ ಕಣ್ಣಿಗೆ, ಯಾರು ಹೊಡೆದ್ರು ಹೆಂಗೆ ಹೊಡೆದ್ರು ಅಂತ ಕೇಳಿದ್ರು ಡಾಕ್ಟ್ರಲ್ಲಿ. ಆಮೇಲೆ ಚೆಕಪ್ ಕರ್ಕೊಂಡೋದ್ರೆ ಅವ್ರು ಹೇಳಿದ್ರು, ಸರ್ ಈ ಥರ ಕಣ್ಣು ನರ ಕಟ್ಟಾಗಿದೆ, ಆಪರೇಷನ್ ಮಾಡಬೇಕು, ಮಗು ಕಣ್ಣು ಕಾಣಿಸ್ತಾ ಇಲ್ಲ ಅಂತ.
ಕಣ್ಣು ಅದಕ್ಕೆ ನಾವು ಹೋಗಿ ಕೇಳಿದಾಗ ಕಣ್ಣು ಬರುತ್ತೆ, ಹಾಸ್ಪಿಟಲ್ ತೋರಿಸ್ತೀವಿ, ಇದು ಮತ್ತು ಇವಾಗ ನನಗೆ ಇಲ್ಲ ಈ ಥರ ನನ್ನ ಜಾಸ್ತಿ ಕ್ಲೋಸ್ ಕರೆಯೋಕ್ಕಾಗಲ್ಲ, ನನ್ನ ಸ್ವಲ್ಪ ಜಾಸ್ತಿ ಪ್ರೀತಿ ಹಂಗೆ ಹಿಂಗೆ ಅಂತ ಅದಕ್ಕೆಲ್ಲ ಸಪೋರ್ಟು ಮೇಷ್ಟ್ರು ಎಲ್ಲ ಹೆಡ್ಮಾಸ್ಟರ್ ಪ್ರಿನ್ಸಿಪಲ್ ಎಲ್ಲರೂ ಅವ್ರಿಗೆ ಸಪೋರ್ಟು, ನಮಗೆ ನ್ಯಾಯ ಸಿಗ್ತಾ ಇಲ್ಲ.
ಆಮೇಲೆ ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ, ಅಲ್ಲಿ ಆಗಲ್ಲ ಅಂತಂದರು. ಅಲ್ಲಿಂದ ಬೆಂಗಳೂರಿಗೆ ಹೋದ್ವಿ, ಅಲ್ಲಿ ನರದ ಆಪ್ರೇಷನ್ ಮಾಡ್ತೀವಿ ಅಂದರೆ ಕಣ್ಣು ಬರುತ್ತೋ ಇಲ್ವೋ ಗ್ಯಾರಂಟಿ ಕೊಡಲ್ಲ ನಾವು ಅಂತಂದ್ರು ಸರ್. 3 ಆಪ್ರೇಷನ್ ಮಾಡಿಸಿದ್ವಿ, ಕಣ್ಣು ಬಂದಿಲ್ಲ ಮಗುಗೆ. ಆಮೇಲೆ ಬಂದು ಸ್ಕೂಲಲ್ಲಿ ಟೀಚರ್ಸ್ಗೆಲ್ಲ ಹೇಳಿದ್ವಿ, ಈ ಥರ ಆಗಿದೆ ಸರ್ ಅಂತ. ಆಯಿತು, ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡ, ನಿನ್ನ ಮಗುಗೆ ಏನು ಬೇಕೋ ಅದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು.
ಅದಕ್ಕೆ ಏನು ಗಟ್ಟಿ ಇತ್ತು ರೋಗಗಳು, 1ನೇ ತರಗತಿ ಓದ್ತಿದ್ದ ಹುಡುಗ.
ಕೈ ಹಿಡ್ಕೊತೀವಿ, ಕಾಲು ಹಿಡ್ಕೊತೀವಿ ಅಂತೆಲ್ಲ ಕೇಳ್ಕೊಂಡ್ರು ಸರ್.
ಆವತ್ತು ಕಣ್ಣೆಲ್ಲ ಕೊಟ್ಟಿದ್ದಾರೆ.
ಸರಿ ಆಯಿತು, ನಮ್ಮ ಮಗುಗೆ ಯಾವುದೋ ಒಂಥರ ನ್ಯಾಯ ಸಿಗುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ನಾವು ಸುಮ್ಮನೆ ಆಗಿಬಿಟ್ವಿ.
ಅವರೇ ಡ್ರಾಪ್ಸ್ ಕೊಟ್ಟು ಮೇಡಮ್ ಎಲ್ಲ ಡ್ರಾಪ್ಸ್ ಕೊಟ್ಟು ಮನೇಲಿ ಡಾಕ್ಟ್ರು ಮಾಡಿದ್ರು ಅವರು ಕರ್ಕೊಂಡು ಬಂದು ಮಲಗಿದ್ದಾರೆ.
ಅವರೇ ಹಾಸ್ಪಿಟ್ಲಿಗೆ ಬಂದು ಎಲ್ಲ ಎನ್ಕ್ವೈರಿ ಮಾಡಿ ಡಾಕ್ಟ್ರು ಕೂಡ ಬೈದ್ರು ಸರ್ ಅವ್ರನ್ನ, ಏನು ಈ ಥರ ಹೊಡೆದಿದ್ದಾರೆ ಮಗುಗೆ, ಅವ್ರ ಫ್ಯೂಚರ್ ಹೋಯ್ತು, ಮಗು ಪಾಪ ಕಣ್ಣು ಕಾಣಿಸ್ತಾ ಇಲ್ಲ ಅಂತೆಲ್ಲ ಬೈದು ಕಳಿಸಿದ್ರು.
ನಾವು ಕಣ್ಣು ಸಾಯಂಕಾಲ ಬರ್ತಾ ಏನಾಯಿತು ಈ ಥರ ಅಂತ, ಈ ಥರ ಆಗಿದೆ ಸ್ಕೂಲಲ್ಲಿ ಮೇಡಮ್ ಹೊಡೆದಿದ್ರು, ಸರಸ್ವತಿ ಮೇಡಮು ಎಲ್ಲ ಕರ್ಕೊಂಡು ಸಿರಿಯಸ್ ಬಂದು ಮನೇಲಿ ಮಲಗಿಸಿದ್ದಾರೆ.
ಆಯಿತು, ಆ ಮಗುಗೆ ಏನು ಬೇಕೋ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ, ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡಿ, ನಮಗೆ ಸ್ಕೂಲಲ್ಲಿ ಮರ್ಯಾದೆ ಇರೋದಿಲ್ಲ, ಟೀಚರ್ಸಿಗೆ ಮರ್ಯಾದೆ ಹೋಗುತ್ತೆ, ಹಂಗೆ ಹಿಂಗೆ ಅಂತ ಕೈ ಕಾಲೆಲ್ಲ ಹಿಡ್ಕೊಂಡು ಸರ್.
ಹೋದರೆ ಕಣ್ಣೆಲ್ಲ ತೆಗ್ದಿದ್ದಾರೆ ನೀರು ಸೋರ್ತಾ ಇತ್ತು, ಡ್ರಾಪ್ಸ್ ಕೊಟ್ಟಿದ್ದು 2-3 ದಿನ ಆದರೂ ಸರೋಗತ್ತ ಅಂತ ಅವರೇ ಹೇಳಿದ್ರು.
ಆಮೇಲೆ ಆಪ್ರೇಷನ್ ಎಲ್ಲ ಮಾಡಿಸಿದ್ವಿ. 3 ತಿಂಗಳು ನೋಡೋಣ ಕಾದು, ಕಣ್ಣು ಬಂದರೂ ಬರ್ಬೋದು, ಇಲ್ಲಾಂದ್ರೆ ಇಲ್ಲ ಅಂದರು.
ಮತ್ತೆ ನೋಡೋಣ ಅಂತ 2-3 ದಿನ ಬಿಟ್ಟು ಕಣ್ಣೆಲ್ಲ ತೆಗೆದಾಗಿತ್ತು, ಕಣ್ಣು ಸರಿಯಾಗಿತ್ತು ಈ ಥರ ಹೇಳಿತ್ತು, ಮಾಮೂಲಿ ಕಣ್ಣಾಗಿತ್ತು.
3 ತಿಂಗಳು ಕಾದು ನೋಡಿದ್ವಿ, ಮತ್ತೆ ಚೆಕಪ್ ಕರ್ಕೊಂಡೋದ್ರೆ ಇಲ್ಲ ಕಣ್ಣು ಬರ್ತಾ ಇಲ್ಲ ಅಂತಂದರು. ಮತ್ತೆ ಬಂದು ಟೀಚರ್ಸ್ನೆಲ್ಲ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ, ನಾವೇ ಹೊಡೆದಿದ್ದೀವಿ ಅಂತ ಏನು ಸಾಕ್ಷಿ ಇದೆ ನಿಮ್ಮ ಹತ್ರ, ಯಾಕೆ ನಾವು ಹಿಂದೆ ಬಿದ್ದಿದ್ದೀರಾ, ಏನು ಸಾಕ್ಷಿ ಏನಿದೆ ತೊಗೊಂಬನ್ನಿ ಅಂತಾರೆ.
ಮತ್ತೆ ಮೇಡಮ್ಮು ನಮ್ಮ ಹೆಂಡತಿ ಹೋಗಿ ಮೇಡಮ್ ಈ ಥರ ಹೊಡೆದ್ರು ಕೈ ಕಣ್ಣು ಹೊಡಿಬೇಕು ಅಂತ ಹೇಳ್ಬಿಟ್ಟು ಸಾರಿ ಕೇಳಿ ಅವರು ಬರ್ತಾರೆ. ನಮ್ಮ ಮಾಮೂಲಿ ಈ ಥರ ಎಲ್ಲ 1-2-3 ತಿಂಗಳು ಬಿಟ್ಟು ಮತ್ತೆ ಆಧಾರ್ ಕಾರ್ಡ್ ತೆಗೆಸಕ್ಕೆ ಹೋದಾಗ ಕಣ್ಣು ಪ್ರಾಬ್ಲಮ್ ಇದೆ ಅಂತ ಈ ಹಾಸ್ಪಿಟ್ಲಲ್ಲಿ ಹೇಳಿದರು.
ಮಗು ಸಾಕ್ಷಿ ಹೇಳುತ್ತೆ ಅಂದರೆ ಮಗು ಸಾಕ್ಷಿ ಯಾರು ಬೇಕು, ನೀವು ಹೇಳ್ಕೊಟ್ಟಿರ್ತೀರಾ ಅಂತ ಹಂಗೆಲ್ಲ ನಮ್ಮ ಮೇಲೇ ಉಲ್ಟಾ ಮಾಡ್ತಾ ಇದ್ದಾರೆ ಸರ್. ನಮಗೆ ಮೇಡಮ್ಗೇನೋ BP ಇದೆಯಂತೆ, ಏನೋ ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ, ಜಾಸ್ತಿ ನಾವು ಟಾರ್ಚರ್ ಕೊಟ್ಟರೆ ಕೇಸ್ ನಮಗೆ ಉಲ್ಟಾ ಆಗುತ್ತೆ ಅಂತ ನಮಗೆ ಅವ್ರಿಗೆ ರಿಪೀಟು ಭಯ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್.
ಆಧಾರ್ ಕಾರ್ಡ್ ತೆಗ್ಸಕ್ಕೆ ಹೋದಾಗ ಅವರು ಏನೋ ಕಣ್ಣು ಪ್ರಾಬ್ಲಮ್ ಇದೆ, ಫಸ್ಟು ಕಣ್ಣು ಹಾಸ್ಪಿಟ್ಲ್ಗೆ ಹೋಗಿ ಅಂತ ಇವ್ರು ಹೇಳ್ತಾರೆ. ಆವಾಗ ನಾನು ಹೋಗಿ ಹೋದ್ಮೇಲೆ ಇಲ್ಲ ಆಗಲ್ಲಪ್ಪ,
ಏನ ಮೇಡಮ್ ಹೆಸರು?
ಸರಸ್ವತಿ ಮೇಡಮ್ ಸರ್.
ಚಿಕ್ಕಬಳ್ಳಾಪುರ ಹೋಗಿ
ಈಗ ನೀವು ಇಲ್ಲಿ BO ಆಫೀಸಲ್ಲಿ ಈ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ ಸರ್.
ಅಲ್ಲಿಂದ ಹೋಗಿ ಚಿಕ್ಕಬಳ್ಳಾಪುರ ಹೋಗಿ
ಏನಂತಾರೆ ಇಲ್ಲಿ?
ಸರ್ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿದ್ವಿ ಅಷ್ಟೇ.
ಆಪರೇಷನ್ ಮಾಡ್ತೀವಿ, ಕಣ್ಣು ಒಳಗಡೆ ಏನಾಗಿದೆ ಗೊತ್ತಿಲ್ಲ ನಮಗೆ, ಬೆಂಗಳೂರಿಗೆ ಹೋಗ್ಬೇಕು ಅಂತ ಅವ್ರು ಹೇಳಿದ್ರು.
ಅವತ್ತು BO madam ಇರಲಿಲ್ಲ, ಇಲ್ಲಿ ಇರೋರು ಸರಿ ಮೇಡಮ್ ಬರಲಿ ಇನ್ಫಾರ್ಮ್ ಮಾಡ್ತೀವಿ ಅಂತಂದರು. ಕೊಟ್ಟು ಒಂದು ತಿಂಗಳಾಯಿತು.
ಆವಾಗ ಬೆಂಗಳೂರು ಅಲ್ಲಿ
ನಾವು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ ಸರ್. ನಾವು ಈ ಥರ ಮಗು ಕಡೆಯಿಂದ ಫೋನ್ ಮಾಡಿದ್ದೀವಿ ಮೇಡಮ್, ನಮ್ಗೆ ಏನು ಆ್ಯಕ್ಷನ್ ತೊಗೊಂತು, ಏನು ರಿಪ್ಲೈ ಕೊಡಲಿಲ್ವಲ್ಲ ಅಂತಂದರೆ ಈ ಥರ ನಮ್ಮ ಹೆಸರು ಹೇಳಿದ ತಕ್ಷಣ ಕಟ್ ಮಾಡಿಬಿಡ್ತಾರೆ. ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾರೆ.
ಸ್ಟೇಷನಲ್ಲಿ ಏನಾನ ದೂರು ಕೊಟ್ಟಿದ್ದು?
ಸ್ಟೇಷನಲ್ಲಿ ನಾವೇನು FIR ಮಾಡ್ತೀವಿ, ಏನು ಸಾಕ್ಷಿ ಇಟ್ಕೊಂಡು FIR ಮಾಡೋದು ಅಂತ ಸರ್. ನಾನು ಹೇಳಿದೆ, ಹೋಗಿ ಸ್ಕೂಲಲ್ಲಿ ಎನ್ಕ್ವೈರಿ ಮಾಡಿ, ಅವ್ನ ಕ್ಲಾಸು ಹುಡುಗರೆಲ್ಲ ಹೇಳ್ತಾರೆ, ಊರಲ್ಲಿ ಎಲ್ಲರಿಗೂ ಗೊತ್ತು, ಸ್ಕೂಲಲ್ಲಿ ಗೊತ್ತು, ಹುಡುಗರೆಲ್ಲ ಹೇಳ್ತಾರೆ, ಅವ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾರೆ, ಹೋಗಿ ಎನ್ಕ್ವೈರಿ ಮಾಡಿ ಅಂದರೆ ಅವ್ರು ಹೋಗಿದ್ರಂತೆ ಎನ್ಕ್ವೈರಿ ಮಾಡೋದಕ್ಕೆ. ಟೀಚರ್ಸ್ ಎಲ್ಲ BO ಆಫೀಸಲ್ಲಿ ಪರ್ಮಿಷನ್ ಇಲ್ಲದೆ ನಾವು ಎನ್ಕ್ವೈರಿ ಮಾಡೋದು ಬಿಡೋದಿಲ್ಲ, ಯಾರು ನಿನ್ನ ಎನ್ಕ್ವೈರಿ ಮಾಡೋಕ್ಕೆ ಬರೋಕ್ಕೆ ಹೇಳಿದ್ದು ಅಂತ ಬೈದು ಕಳ್ಸಿದ್ರಂತೆ ಪೊಲೀಸರು.
ಕ್ರಮ ಅವತ್ತು ಗಲಾಟೆ.
ಹಾಂ, ಊತ ಬಂದಿತ್ತು, ಕಣ್ಣು ಕೆಂಪಗಾಗಿತ್ತು, ನೀರು ಸೋರ್ತಾಯಿತ್ತು ಸರ್. ಆ ಥರ 3 ದಿವಸ 4 ದಿವಸ ಇತ್ತು.
ಹ್ಮ್ ಹ್ಮ್.
ಡ್ರಾಪ್ಸ್ ಎಲ್ಲ ಹಾಕಿದ್ವಿ.